ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರುತ್ತೇಳಿ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಏನೈತಪ್ಪ ಅಂದ್ರೆ, ಯೂಟ್ಯೂಬ್ ಮೇಲೆ ಎರಡು ಅಪ್ಡೇಟ್ ಬಂದಾವೆ. ಅಂದ್ರೆ ಎರಡು ಅಪ್ಡೇಟ್ ಅನ್ನೋಕಾರ ಏನು ಸಿಂಪಲ್ ಅಪ್ಡೇಟ್ ಬಂದಾವು, ಜಾಸ್ತಿ ಏನು ಹೇಳ್ಕೊ ಅಪ್ಡೇಟ್ ಅಲ್ಲ. ಈ ಎರಡು ಅಪ್ಡೇಟ್ ಬಗ್ಗೆ ಇವತ್ತಿನ ಒಂದು ವಿಡಿಯೋನ ಮಾಡತ್ನು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ಪೇಷನ್ಸಿಂದ ನೋಡಬೇಕು. ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಬೇಕು, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸೊ ಫ್ರೆಂಡ್ಸ್, ಮತ್ತು ಈ ಒಂದು ವಿಡಿಯೋನ ನೀವು ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ. ಇಷ್ಟ ಆತಪ್ಪ ಅಂದ್ರೆ ಅವರು ಕೂಡ ಇಷ್ಟ ಆಗ್ಬೋದು. ಅದಕ್ಕಾಗಿ ಬರೀ ಮತ್ತು ವಿಷಯಕ್ಕೆ ಬರೋನು, ತಡ ಮಾಡೋದು ಬೇಡ. ಯೂಟ್ಯೂಬ್ ಮೇಲೆ ಬಂದಿರುವಂಥ ಎರಡು ಅಪ್ಡೇಟ್ಗಳು ಯಾವ್ಯಾವ ಅಂತೇಳಿ ತಿಳಿಸ್ಕೊಡ್ತೀನಿ. ಒಂದನೇ ಅಪ್ಡೇಟ್ ಬಂದುಬಿಟ್ಟು ನಾನು ನಿಮ್ಗೆ ಇಲ್ಲಿ ತೋರ್ಸಾಕತ್ತ ನೋಡ್ಬೋದು ಇಲ್ಲಿ ಸ್ಕ್ರೀನ್ ಮೇಲೆ. ಈ ಒಂದು ಸ್ಕ್ರೀನ್ ಮೇಲೆ ನೀವು ಕೆಲವೊಂದಿಷ್ಟು ತಮ್ನೇಲ್ ನೋಡಿರ್ತೀರಿ ಮತ್ತು ಕೆಲವೊಂದಿಷ್ಟು ಟೈಟಲ್ ನೋಡತ್ತಿರ್ತೀರಿ. ಈಗ ಆ ಟೈಟಲ್ನ ನೋಡುವ ಹೊತ್ನ್ಯಾಗ ಅಲ್ಲಿ ಮ್ಯಾಲೆ ಕೊಟ್ಟಾನ ನೋಡ್ಬೋದು, ಅಲ್ಲಿ ನ್ಯೂ ಅಂತ ಕೊಟ್ಟಾನ. ಸೊ ಫ್ರೆಂಡ್ಸ್, ಈ ಒಂದು ನ್ಯೂ ಅನ್ನೋ ಒಂದು ಆಪ್ಷನ್ ಈಗ ರೀಸೆಂಟಾಗಿ ಯಾವ ಬೇಕಾದ ಯೂಟ್ಯೂಬರ್ ನೋಡಿರಿ ನೀವು, ಇವರ ಅಂತಲ್ಲ, ನನ್ನ ಚಾನಲ್ಗೆ ವಿಸಿಟ್ ಕೊಟ್ರು ರೀಸೆಂಟಾಗಿ ನಾ ಎಷ್ಟು ವೀಡಿಯೋಗಳು ಅಪ್ಲೋಡ್ ಮಾಡೀನಿಲ್ಲ ಅಷ್ಟಕ್ಕೂ ನಾವು ನ್ಯೂ ಅಂತೇಳಿ ಒಂದು ಆಪ್ಷನ್ನ ಕೊಟ್ಟಿರ್ತಾನೆ. ಅಲ್ಲಿ ತಮ್ನೇಲ್ನ್ಯಾಗ ಅಲ್ಲಿ ಸೈಡ್ ಒಂದು ಸೈಡ್ ಮೂಲ್ಯಾಗ ಕೊಟ್ಟಿರ್ತಾನೆ. ಸೊ ಫ್ರೆಂಡ್ಸ್, ಈ ಒಂದು ಆಪ್ಷನ್ನ ನ್ಯೂ ಅನ್ನೋ ಆಪ್ಷನ್ನ ಯಾಕೆ ತಂದಾನಪ್ಪ ಅಂದ್ರೆ, ರೀಸೆಂಟಾಗಿ ಎಷ್ಟು ವೀಡಿಯೋಗಳು ನೀವು ಹೋಮ್ ಪೇಜ್ ಮೇಲೆ ನೋಡತ್ತೀರಿ ಮತ್ತು ರೀಸೆಂಟಾಗಿ ಎಷ್ಟು ವೀಡಿಯೋಗಳು ಅಪ್ಲೋಡ್ ಆಗ್ಯಾವು ಯಾವ ಒಂದು ಕ್ರಿಯೇಟರ್ಸ್ಗೆ ಅದ ಇನ್ಫಾರ್ಮೇಷನ್ ಗೊತ್ತಾಗಲಿ ಅನ್ನೋ ಸಲುವಾಗಿ ಈ ಒಂದು ಅಪ್ಡೇಟ್ನ ತಂದಾರು. ಈ ಒಂದು ಅಪ್ಡೇಟ ಭಾಳ ಇಷ್ಟ ಆಯ್ತು ನನಗೂ. ನನ್ನ ಚಾನಲ್ದಾಗ ನಾನು ಹೋಗಿ ನನ್ನ ಒಂದು ಡ್ಯಾಶ್ಬೋರ್ಡ್ನಾಗ ಓಪನ್ ಮಾಡಿ ನೋಡಿದಾಗ ಗೊತ್ತಾಯ್ತು ನನಗೆ ನ್ಯೂ ಅನ್ನೋ ಒಂದು ಆಪ್ಷನ್ನ ಎಲ್ಲರಿಗೂ ಕೊಡತ್ತಾನ ಅಂತೇಳಿ. ಸೊ ಫ್ರೆಂಡ್ಸ್, ನಾ ಅಷ್ಟೇ ಅಲ್ಲ, ನೀವು ಈಗ ಸಿಂಪಲ್ಲಾಗಿ ನೀವು ಒಂದು ಯೂಟ್ಯೂಬ್ನ ನೀವು ಅಪ್ಡೇಟ್ ಮಾಡ್ಕೊಂಡು ಓಪನ್ ಮಾಡಿದ್ರಪ್ಪ ಅಂದ್ರೆ ಹೋಮ್ ಪೇಜ್ ಮೇಲೆ ಅಲ್ಲಿ ನೀವು ನೋಡ್ಬೋದು, ಏನೋ ಸರ್ಚ್ ಮಾಡ್ತಿರ್ತೀರಿ ಯಾವುದೋ ಒಂದು ಕಂಟೆಂಟ್ ನೀವು ಅಲ್ಲಿ ನ್ಯೂ ನ್ಯೂ ಅಂತ ಕೊಟ್ಟಿರ್ತಾನೆ ಕೆಲವೊಂದಿಷ್ಟು ವೀಡಿಯೋಗಳಿಗೆ. ಈಗ ಒಂದು ಎಕ್ಸಾಂಪಲ್ ಕೊಡ್ತಾನೆ, how to create YouTube channel ಅಂತ ಕೊಟ್ಟಿರ್ತಾನೆ. ಸರ್ಚ್ ಮಾಡ್ತಾನೆ ಯೂಟ್ಯೂಬ್ನ್ಯಾಗ ಹೋಗ್ಬಿಟ್ಟು ಅಲ್ಲಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದು ಹೇಗೆ ಅಂತೇಳಿ ನಾ ಸರ್ಚ್ ಮಾಡಿ ಮೇಲ್ತ ರೀಸೆಂಟಾಗಿ ಅಂದ್ರೆ ಒಂದು ವಾರದೊಳಗೆ ಎಷ್ಟು ವೀಡಿಯೋಗಳು ಅಪ್ಲೋಡ್ ಆಗ್ಯಾವು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದ್ರ ಮೇಲ್ತ ಈ ಒಂದು ಟಾಪಿಕ್ ಮೇಲೆ ಎಷ್ಟು ವೀಡಿಯೋಗಳು ರೀಸೆಂಟಾಗಿ ಅಪ್ಲೋಡ್ ಆಗ್ಯಾವ ಅಂತೇಳಿ ಪ್ರತಿಯೊಂದು ಇನ್ಫಾರ್ಮೇಷನ್ ಅಲ್ಲಿ ನ್ಯೂ ನ್ಯೂ ಅಂತೇಳಿ ಕೊಟ್ಟ ಬಿಟ್ಟಿರ್ತಾನೆ. ಪ್ರತಿಯೊಂದು ವೀಡಿಯೋದ ಮೇಲೆ ನ್ಯೂ ನ್ಯೂ ಅಂತ ಕೊಡ್ತಾನೆ. ಸೊ ಫ್ರೆಂಡ್ಸ್, ಈ ಒಂದು ಆಪ್ಷನ್ ಥರ ತಂದಾನ ಈಗ ಆಲ್ರೆಡಿ. ಇನ್ನು ಕೆಲವೊಂದಿಷ್ಟು ಮಂದಿಗೆ ಬಂದಿಲ್ಲ. ಬಂದಿಲ್ಲಪ್ಪ ಅಂದ್ರೆ ನೀವು ಯೂಟ್ಯೂಬ್ನ್ಯಾಗ ಹೋಗ್ಬಿಟ್ಟು ಪ್ಲೇಸ್ಟೋರ್ದಾಗ ಹೋಗ್ಬಿಟ್ಟು ಇವು ನಿಮ್ಮ ಒಂದು ಯೂಟ್ಯೂಬ್ನ ನೀವು ಅಪ್ಡೇಟ್ ಮಾಡ್ಕೋಬೇಕು. ಅಪ್ಡೇಟ್ ಮಾಡ್ಕೊಂಡ್ಮೇಲೆ ಓಪನ್ ಮಾಡಿರಿ, ಬರುವಂಥ ಚಾನ್ಸಸ್ ಭಾಳ ಇರ್ತೈತೆ. ಸೊ ಫ್ರೆಂಡ್ಸ್, ಇದು ಮೊದಲನೇ ಅಪ್ಡೇಟ. ಇನ್ನು ಎರಡನೇ ಒಂದು ಅಪ್ಡೇಟ್. ಇನ್ನು ಫ್ರೆಂಡ್ಸ್, ಇನ್ನು ಎರಡನೇ ಅಪ್ಡೇಟಿಗೆ ಬರೋದಾದ್ರೆ ಎರಡನೇ ಅಪ್ಡೇಟ್ ಯಾವುದಪ್ಪ ಅಂದ್ರೆ ಶಾಪ್ ಅಂತೇಳಿ. ಈಗ ನೀವು ನೋಡಿರ್ಬೋದು, ಶಾಪ್ ಮೇಲೆ ಕೆಲವೊಂದಿಷ್ಟು ಲೈವ್ ಬರೋತ್ನ್ಯಾಗ ಕೆಲವೊಂದಿಷ್ಟು ಶಾಪ್ ಅನ್ನೋ ಒಂದು ಕೆಲವೊಂದಿಷ್ಟು ಶಾಪಿಂಗ್ ಪ್ರಾಡಕ್ಟ್ಗಳನ್ನ ಇಟ್ಟಿರ್ತಾರೆ. ಲೈವ್ ಬಂದಾರಾಗಿರ್ಬೋದು ಅಥವಾ ನೀವು ರೀಸೆಂಟಾಗಿ ನಾರ್ಮಲ್ ವೀಡಿಯೋಗಳು ಮಾಡ್ತಿರ್ತಾರಲ್ಲ, ನಮ್ಗತಿ ಡೈಲಿ ಒಂದೊಂದು ವೀಡಿಯೋಗಳು ಅಪ್ಲೋಡ್ ಮಾಡ್ತಿರ್ತಾರಲ್ಲ, ಅವರ ಒಂದು ಡಿಸ್ಕ್ರಿಪ್ಷನ್ ಕೆಳಗಾಗಿರ್ಬೋದು ಅಲ್ಲಿ ಒಟ್ಟು ಸೈಡ್ ಇಟ್ಟಿರ್ತಾನೆ ನಾವು. ಅಂದ್ರೆ ಏನು ಇಟ್ಟಿರ್ತಾನಪ್ಪ ಅಂದ್ರೆ ಮೂಲ ಪ್ರಾಡಕ್ಟ್ ಇಟ್ಟಿರ್ತಾನೆ. ಪ್ರಾಡಕ್ಟ್ ಬಗ್ಗೆ ಅಂದ್ರೆ ಇದತ್ತಲ್ಲ, ಒಂದು ಹರಿ ಶರ್ಟ್ ಆಗಿರ್ಬೋದು, ಒಂದು ಫೋನ್ ಆಗಿರ್ಬೋದು, ಯಾವುದೋ ಒಂದು ಫೋನಿನ ಕ್ಯಾಪ್ ಆಗಿರ್ಬೋದು, ಒಟ್ಟು ಇಟ್ಟಿರ್ತಾನೆ. ಈ ಒಂದಿಷ್ಟು ಪ್ರಾಡಕ್ಟ್ ಮೇಲ್ತ ಎರಡು ಅಪ್ಡೇಟ್ ಬಂದಾವೆ. ಒಂದು ಅಪ್ಡೇಟ್ನಾಗ ಎರಡು ಅಪ್ಡೇಟ್ ಬಂದಾವು.
ಒಂದನೇ ಅಪ್ಡೇಟ್ ಬಂದುಬಿಟ್ಟು ಶಾಪ್ ಅನ್ನೋ ಒಂದು ಆಪ್ಷನ್ನ ನೀವು ಹೆಂಗೆ ನೋಡತ್ತಿಲ್ಲ, home page, videos, short videos, community post ಎಲ್ಲ ಕೊಟ್ಟಿರ್ತಾನಲ್ಲ, ಅಲ್ಲಿ ಶಾಪ್ ಅನ್ನೋ ಒಂದು ಆಪ್ಷನ್ನ ತಂದು ಆ್ಯಡ್ ಮಾಡ್ತಂತ ಹೇಳ್ಯಾನ. ಸೊ ಫ್ರೆಂಡ್ಸ್, ಇದು ಒಂದನೇ ಅಪ್ಡೇಟ್. ಏನು ಒಂದ್ಸಲ ಹೇಳ್ತಾನು, ಶಾಪ್ ಅನ್ನೋ ಒಂದು ಆಪ್ಷನ್ನ ನೀವೇನು ನೋಡತ್ತಿರಲಿ, ಹೆಡ್ಲೈನ್ಗಳು ನೋಡ್ತಿರ್ತಿರಲ್ಲ, ಫೋಲ್ಡರ್ಗಳನ್ನ ಏನು ನೋಡ್ತಿರಲಿ, ಹೋಮ್ ಪೇಜು ಮತ್ತು ಪ್ಲೇಲಿಸ್ಟು, ಕಮ್ಯುನಿಟಿ ಮತ್ತು ಶಾರ್ಟ್ಸು, ವಿಡಿಯೋಸು ಏನು ನೋಡ್ತಿಲ್ಲ ನೀವು, ಇಲ್ಲಿ ಏನು ಕೊಡ್ತಂತ ಏನಪ್ಪ ಅಂದ್ರೆ ಶಾಪ್ ಅನ್ನೋ ಒಂದು ಆಪ್ಷನ್ನ ಬಂದ ಇಲ್ಲಿ ಆ್ಯಡ್ ಮಾಡ್ದಂತ ಹೇಳ್ಯಾನ. ಸೊ ಫ್ರೆಂಡ್ಸ್ ಸಾರಿ, ಇಲ್ಲಿ ತಂದ ಆ್ಯಡ್ ಮಾಡ್ತಂತ ಹೇಳ್ಯಾನು. ಇದು ಒಂದನೇ ಅಪ್ಡೇಟ್. ಇನ್ನು ಎರಡನೇ ಅಪ್ಡೇಟ್ ಯಾವುದಪ್ಪ ಅಂದ್ರೆ, ಈಗ ನೀವು ಲೈವ್ ಬಂದಿರ್ತೀರಿ, ಲೈವ್ ಬಂದಾಗ ಕೆಲವೊಂದಿಷ್ಟು ಶಾಪಿಂಗ್ ಪ್ರಾಡಕ್ಟ್ಗಳು ಬರ್ತಾವೆ. ಆ ಶಾಪಿಂಗ್ ಪ್ರಾಡಕ್ಟ್ಗಳನ್ನ ಪ್ರಾಡಕ್ಟ್ ಬಗ್ಗೆ ನೀವು ಒಂದೇ ಇಡ್ತಿದ್ರಿ. ಮೊದಲೆಲ್ಲ ಹೆಂಗಿತ್ತಪ್ಪ ಅಂದ್ರೆ ಲೈವ್ ಬಂದವರು ಒಂದೇ ಒಂದು ಪ್ರಾಡಕ್ಟ್ನ ಇಡ್ತಿದ್ರು. ಈಗ ಹೆಂಗೆ ಆಗೈತಪ್ಪ ಅಂದ್ರೆ ಈಗ ರೀಸೆಂಟ್ ಅಪ್ಡೇಟ್ನಾಗ ಹೇಳ್ಕೊಂಡಾರು, ಮಲ್ಟಿಪಲ್ ನೀವು ಪ್ರಾಡಕ್ಟ್ಗಳನ್ನ ಅಲ್ಲಿ ನೀವು ಪಿನ್ ಮಾಡ್ಬೋದು, ಅಂದ್ರೆ ನೀವು ಅಲ್ಲಿ ಅಟ್ಯಾಚ್ ಮಾಡ್ಬೋದು, ಲಿಂಕ್ ಹಾಕ್ಬೋದು. ಸೊ ಫ್ರೆಂಡ್ಸ್, ಇದು ಲೈವ್ ಬರೋರಿಗೆ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗೈತಿ. ನೀವು ಒಂದು ಪ್ರಾಡಕ್ಟ್ನ ಆದಷ್ಟು ಜಾಸ್ತಿ ಜನ ಲೈವ್ ಬಂದಾಗ ಜಾಸ್ತಿ ಜನ ನಿಮ್ಮದು ಬೈ ಮಾಡ್ತಾರೆ, ನನಗೆ ಗೊತ್ತಿದ್ರ ಮಟ್ಟಿಗೆ. ಸೊ ಫ್ರೆಂಡ್ಸ್, ಅದು ಶಾಪಿಂಗ್ ಮೇಲೆ ಬಂದಿರುವಂಥ ಎರಡು ಅಪ್ಡೇಟ್ಗಳ ಬಗ್ಗೆ ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಮತ್ತು ಈ ಎರಡು ಅಪ್ಡೇಟ್ ಒಳಗೆ ಯಾವ ಒಂದು ಅಪ್ಡೇಟ್ ನಿಮ್ಗೆ ಇಷ್ಟ ಆಗೈತೆ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಇಂಥದ್ದು ಒಂದು ಬೆಸ್ಟ್ ಕಂಟೆಂಟ್ನ ತೊಗೊಂಡ್ಬರ್ತಾನೆ, ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಬಗ್ಗೆ ಆಗಿರ್ಬೋದು, ಫೇಸ್ಬುಕ್ ಬಗ್ಗೆ ಆಗಿರ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋನ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ. ಆಗಲೇ ಹೇಳಿದಂಗೆ ಹೇಳತ್ನು. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಆಕೋನು. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.